ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಈಶಾನ್ಯ ಗಾ ದಿಕ್ಕಿನಿಂದ ವಿಷಗಾಳಿ ಬೀಸಿ ಕೋಟಿ ಮಂದಿಗೆ ತಗಲಿ ಲಕ್ಷಾಂತರ ಜನ ಸಾಯ್ತಾರೆ ಅಂತ.
ಕೋರಂಕಿಯನ ಜಬ್ಬು ಕೋಟ್ಲ ಮಂದಿకి ತಗಲಿ ಕೋಡಿಲಾಗ ತೂಗಿ ಸಚ್ಚೇರಯ್ಯ, ಕೋಳಿ ತೂಗ್ದಂಗೆ ತೂಗಿ ಸತ್ತೋಗ್ತಾರೆ ಅಂತ.
ಈಗ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಮಾಡ್ತೀನಿ ಅನ್ನೋ ಭಗವಂತ ಆ ಟೈಮಲ್ಲಿ ಯಾಕೆ ಶಿಷ್ಟರನ್ನ ರಕ್ಷಣೆ ಮಾಡಲಿಲ್ಲ?
ಕಾಡಿಗೆ ಕಾಡ್ಗಿಚ್ಚು ಬಿದ್ದು ಕಾಡು ಅಂಟ್ಕೊಂಡು ಉರಿಯುವಾಗ ಒಣಗಿದ್ದು ಸುಟ್ಟೋಗತ್ತೆ, ಹಸಿದಕ್ಕೂ ಡ್ಯಾಮೇಜ್ ಆಗುತ್ತೆ.
ಅಂದರೆ ಅಯ್ಯೋ ಇಂಥವ್ರು ಸಹ ಹೋಗ್ಬಿಟ್ರಾ, ಅವ್ರು ತೀರೋಗ್ಬಿಟ್ರಾ, ಅಯ್ಯೋ ಪಾಪ ಅನ್ನೋರೇ ಕಾಣಿಸ್ತಾರೆ.
ಲಕ್ಷಲಾದಿ ಮಂದಿ ಪ್ರಜಲು ಸಚ್ಚೇರಯ್ಯ, ಲಕ್ಷಾಂತರ ಜನ ಸಾಯ್ತಾರೆ.
ನಮಸ್ಕಾರ ವೀಕ್ಷಕರೇ, ಸಕಲ ಕಲಾ ವಲ್ಲಭರು ಚಾನಲ್ಗೆ ನಿಮ್ಗೆ ಸ್ವಾಗತ. ಈ kalajnanaದಲ್ಲಿ ಏನು ನಮಗೆ ಸಂಶಯ ಬರುತ್ತೆ, ನಮ್ಮ ಪ್ರಶ್ನೆಗಳಿದ್ದಾವೆ, ಆ ನಿಮ್ಮ ಒಂದು ಪ್ರಶ್ನೆಗಳಿಗೆ ನನ್ನ ಧ್ವನಿ ಕೆ ಗುರುದೇವ ಸರ್ ಅವರ ಉತ್ತರ. ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್. ನಮಸ್ತೆ.
ನಮಸ್ತೆ
ಸರ್. ಈಗ kalajnanaದಲ್ಲಿ ಉಲ್ಲೇಖ ಇದೆ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗೆ ನಾನು ಬರ್ತೀನಿ ಅಂತ. ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ನೋಡ್ಬೋದು ಕರೋನಾ ಮಹಾಮಾರಿ ಬಂತು. kalajnanaದಲ್ಲೂ ಕೂಡ ಅದರಲ್ಲಿ ಉಲ್ಲೇಖ ಇದೆ ಅಂತ ತೋರಿಸ್ತಾರೆ. ಏನಂದರೆ ಈಶಾನ್ಯ ಗಾ ದಿಕ್ಕಿನಿಂದ ವಿಷಗಾಳಿ ಬೀಸಿ ಕೋಟಿ ಮಂದಿಗೆ ತಗಲಿ ಲಕ್ಷಾಂತರ ಜನ ಸಾಯ್ತಾರೆ ಅಂತ. ಈಗ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಮಾಡ್ತೀನಿ ಅನ್ನೋ ಭಗವಂತ ಆ ಟೈಮಲ್ಲಿ ಯಾಕೆ ಶಿಷ್ಟರನ್ನ ರಕ್ಷಣೆ ಮಾಡಲಿಲ್ಲ ಅಂದರೆ ನಮಗೆ ಮೇಲ್ನೋಟಕ್ಕೆ ಏನು ಕಾಣಬರುತ್ತೆ ಅಂದರೆ ಪಾಪದವರು ಅಯ್ಯೋ ಈ ಥರದವ್ರು ಹೋಗ್ಬಿಟ್ರ ಅನ್ನೋದೇ ಜಾಸ್ತಿ ಕಾಣುತ್ತೆ ಹೊರತು ಲೋಕಕಂಟಕರಾಗಿರೋರು ಕರೋನಾದಲ್ಲಿ ಸತ್ತಿದ್ದಾರೆ ಅನ್ನೋದು ತುಂಬ ನಾವು ವಿರಳವಾಗಿ ನೋಡ್ತೀವಿ. ಅಂದರೆ ಅಯ್ಯೋ ಇಂಥವ್ರು ಸಹ ಹೋಗ್ಬಿಟ್ರಾ, ಅವ್ರು ತೀರೋಗ್ಬಿಟ್ರಾ, ಅಯ್ಯೋ ಪಾಪ ಅನ್ನೋರೇ ಕಾಣಿಸ್ತಾರೆ. ಮತ್ತು ಆ ಸಮಯದಲ್ಲಿ ಹೇಗಾಗಿತ್ತು ಅಂದರೆ ಕರೋನಾ ಯಾರಿಗೆ ತಗಲಿದೆ ಅವರ ಮನೆ ಮಂದಿ ಕೂಡ ಅವರನ್ನು ಅವರ ಶವ ಕೂಡ ಮುಟ್ಟಕ್ಕೆ ಬರಲಿಲ್ಲ, ನೋಡೋದಕ್ಕೂ ಬರಲಿಲ್ಲ. ಈಗ ಒಬ್ಬ ಪುಡಿ ರೌಡಿ ಸತ್ತರೆ ನಾವು ನೋಡ್ತೀವಿ, ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ವೀಕ್ಷಣೆ ಮಾಡೋಕ್ಕೆ ಬರ್ತಾರೆ. ಒಬ್ಬ ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಅವನು ಲೋಕಕಂಟಕ ಆಗಿದ್ರೂ ಕೂಡ ಸಾವಿರಾರು ಜನ ಅವನ ಅಂತಿಮ ಸಂಸ್ಕಾರಕ್ಕೆ ಬರ್ತಾರೆ. ಆದರೆ ಆ ಸಮಯದಲ್ಲಿ ಹೆತ್ತ ಮಕ್ಕಳು, ಹೆತ್ತ ತಂದೆ ತಾಯಿಗಳು, ಆಪ್ತರು, ನಾವೇನಂತ ಅನ್ಕೋತೀವಿ, ಏನೇ ಆಗಲಿ ನನ್ನನ್ನು ಬಿಡಲ್ಲ ಇಂತ ಇವರು ಅನ್ನೋ ಅಂಥವರು ಕೂಡ ಹತ್ತಿರ ಕೂಡ ಸುಳಿಲಿಲ್ಲ. ಯಾಕೆ ಈ ಥರದ ಒಂದು ಭಯಾನಕ ಒಂದು ಗತಿ ಅಂದರೆ ಯಾ ಈ ದುರ್ಗತಿ ಯಾಕೆ ಬಂತು ಅಂತ ಅಂದರೆ ಭಗವಂತ ಶಿಷ್ಟ ರಕ್ಷಣೆ ಮಾಡ್ತೀನಿ ಅಂತೇಳಿ ಪಾಪದವರೇ ಜಾಸ್ತಿ ಹೋಗೋದು ತುಂಬ ಒಂದು ನೋವಿನ ಸಂಗತಿ ಥರ ಕಾಣುತ್ತೆ. ಯಾಕೆ ಈ ಥರ ಆಯಿತು ಸರ್ ಆ ಕರೋನಾ ಸಮಯದಲ್ಲಿ?
ನಿಜಕ್ಕೂ ತುಂಬ ಒಂದು ಒಳ್ಳೆಯ ಪ್ರಶ್ನೆ. ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ವಚನದಲ್ಲಿ ಅವರು ಬರೆದಿರ್ತಕ್ಕಂಥದ್ದು. ಯಾಕೆ ಅಂದರೆ ಕೊರೋನಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದ ಮುಖಾಂತರ ಸ್ಪ್ರ ಏನು ಅದು ಚೈನಾದ ವುಹಾನ್ ಲ್ಯಾಬಲ್ಲಿ ಸೋರಿಕೆ ಆಯಿತು ಹತ್ತೊಂಬತ್ತರಲ್ಲಿ, ಇಪ್ಪತ್ತರಲ್ಲಿ ಭಾರತದಲ್ಲಿ ಕಾಣಿಸ್ಕೊಂಡು ವಿಶ್ವದ ಭಾಳಷ್ಟು ರಾಷ್ಟ್ರಗಳಿಗೆ ಹಬ್ಬಿ ವಿಶ್ವವೇ ತಲ್ಲಣಗೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಆರಂಭ ಆಯಿತು ಕೊರೋನಾ. ಇದನ್ನು ಎಂಬತ್ನಾಲ್ಕರ ಚಿತ್ರ ಬಿಡುಗಡೆಯಾದ ಸಂದರ್ಭದಲ್ಲಿ, ಬ್ರಹ್ಮೇಂದ್ರ ಸ್ವಾಮಿಗಳ ಚಿತ್ರ ಬಿಡುಗಡೆಯಾದ ಸಂದರ್ಭದಲ್ಲೇ ಆ ವಚನದಲ್ಲಿ ಆಗಲಿಂದ ನಾನು ಹೇಳ್ಕೊಂಡೇ ಬರ್ತಾ ಇದ್ದೆ. ಕೊರೋನಾ ಇತಿಹಾಸ ತಗೊಂಡ್ರೆ ವಿಜ್ಞಾನ ವಿಶೇಷದಲ್ಲಿ ನಾಗೇಶ್ ಹೆಗಡೆಯವರು ಬರೆದಿರ್ತಕ್ಕಂಥದ್ದು ಕೂಡ ನಮಗೆ ಉಲ್ಲೇಖ ಸಿಗತ್ತೆ. ಕೊರೋನಾ ಅನ್ನೋ ಶಬ್ದ ಎರಡು ಸಾವಿರದ ಇಪ್ಪತ್ತರ ಒಂದು ಸಬ್ಜೆಕ್ಟ್ ಅಲ್ಲ, ಅದಕ್ಕೆ ಹಿಂದೆ ಸಾರ್ಸ್ ಅಂತ ಏನೋ ಒಂದು ರೋಗ ಇತ್ತು. ಆ ಸಾರ್ಸ್ ರೋಗದ ಮೂಲನೇ ಕೊರೋನಾ ವೈರಸ್ ಅಂತಕ್ಕಂಥದ್ದು ಕೂಡ ಇವತ್ತು ನಮಗೆ ಮಾಹಿತಿ ಲಭ್ಯ ಇದೆ. ಅದು ನ ಎಂಬತ್ನಾಲ್ಕರ ಚಿತ್ರದಲ್ಲಿ ಅವರು ಹೇಳಿದ ವಚನಕ್ಕೆ ಪೂರಕವಾಗಿ ನೋಡಿ ಬೆಳವಣಿಗೆ ಎಷ್ಟು ಆಶ್ಚರ್ಯಕರ ಸಂಗತಿ ಅಂತಂದರೆ, ಈಶಾನ್ಯ ದಿಕ್ಕುನ ವಿಷಗಾಲಿ ವೀಚೇನು. ಭಾರತ ದೇಶದ ಈಶಾನ್ಯಕ್ಕೆ ಬರ್ತಕ್ಕಂಥದ್ದು ಚೈನಾ ದೇಶ.
ಚೈನಾ.
ಈಶಾನ್ಯ ದಿಕ್ಕುನ ವಿಷಗಾಲಿ ವೀಚೇನು, ಈಶಾನ್ಯ ದಿಕ್ಕಿನಲ್ಲಿ ವಿಷದ ಗಾಳಿ ಬೀಸುತ್ತೆ. ಲಕ್ಷಲಾದಿ ಮಂದಿ ಪ್ರಜಲು ಸಚ್ಚೇರಯ್ಯ, ಲಕ್ಷಾಂತರ ಜನ ಸಾಯ್ತಾರೆ. ಕೋರಂಕಿ ಅನ್ನೋ ಜಬ್ಬು, ಇವತ್ತು ನಾವು ಕೊರೋನಾ ಅಂತ ಏನು ಕರ್ಕೋತಾ ಇದ್ದೀವೋ ಅದನ್ನು ಕೋರಂಕಿ ಅನ್ನೋ ಶಬ್ದ ಪ್ರಯೋಗ ಮಾಡಿದ್ದಾರೆ. ಕೋರಂಕಿ ಅನ್ನೋ ಜಬ್ಬು ಕೋಟ್ಲ ಮಂದಿಗೆ ತಗಲಿ ಕೋಡಿಲಾಗ ತೂಗಿ ಸಚ್ಚೇರಯ್ಯ, ಕೋಳಿ ತೂಗ್ದಂಗೆ ತೂಗಿ ಸತ್ತೋಗ್ತಾರೆ ಅಂತ ಕೂಡ ಬರೆದಿದ್ದು ಇವತ್ತು ಇಡೀ ವಿಶ್ವವೇ ದಿಗ್ಭ್ರಮೆಗೊಳಗಾಗ್ತಕ್ಕಂಥ ಒಂದು ವಚನವನ್ನು ಅವರು ಹೇಳಿರ್ತಕ್ಕಂಥದ್ದು ನೋಡಿ ವಿಶ್ವಾದ್ಯಂತ ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಆರಂಭ ಆಗೋಯ್ತು. ಈಗ ಉದಾಹರಣೆಗೆ ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಇದರಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಒಂದೇನಾ ಅನ್ನೋ ಪ್ರಶ್ನೆ ಬಂತಿದು.
ಹೌದು ಸರ್.
ಇದಕ್ಕೆ ನಿಜವಾಗೂ ಅದು ನೀವು ಚಿಂತನೆ ಮಾಡ್ತಕ್ಕಂಥದ್ದು. ಅರೆ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಒಂದೇ ಆಗೋದಾದರೆ ಏನಿದು ಭಗವಂತನ ನಿಯಂತ್ರಣ, ಏನಿದು ಆಯ ತಪ್ತಾ ಇದೆಯಾ, ಅಂಕೆ ತಪ್ತಾ ಇದೆಯಾ ಅಂತಕ್ಕಂಥ ಒಂದು ಪ್ರಶ್ನೆ ಮೂಡ್ತಕ್ಕಂಥ ಸಹಜ. ಕಾಡಿಗೆ ಕಾಡ್ಗಿಚ್ಚು ಬಿದ್ದು ಕಾಡು ಅಂಟ್ಕೊಂಡು ಉರಿಯುವಾಗ ಒಣಗಿದ್ದು ಸುಟ್ಟೋಗತ್ತೆ, ಹಸಿದಕ್ಕೂ ಡ್ಯಾಮೇಜ್ ಆಗುತ್ತೆ. ಅಲ್ಲಿಂದ ಆಚೆಗೆ ಉಳಿತಕ್ಕಂಥದ್ದು ಯಾವ ಹಸಿನಲ್ಲಿ ಇನ್ನೂ ತೇವಾಂಶ ಇದೆಯೋ, ಇನ್ನೂ ಯಾವುದು ಬದುಕು ಉಳಿಯುತ್ತೋ ಅಂಥವೆಲ್ಲ ಉಳಿತಕ್ಕಂಥ ಸಾಧ್ಯತೆಗಳು ಇದೆ. ಕಾಡಿಗೆ ಬೆಂಕಿ ಬಿದ್ದಾಗ ಒಣಗಿದ್ದು ಹಸಿದು ಎರಡೂ ಸುಡುತ್ತೆ, ಮತ್ತು ಹೊಸ ಒಂದು ಜೀವಿ ಹುಟ್ಟೋದಕ್ಕೂ ಕೂಡ ದಾರಿ ಆಗುತ್ತೆ. ಇದ್ರ ಮೇಲೆ ನಾವು ವಿಶ್ವಾಸ ಇಡಬೇಕು. ಜೊತೆಗೆ ಭಾಳಷ್ಟು ಜನ ಕೊರೋನಾ ಸಂದರ್ಭದಲ್ಲಿ ತೀರ್ಕೊಂಡಾಗ ಭಾವನೆಗಳೇ ಸತ್ತೋದ್ವು. ನನ್ನ ತಂದೆ, ನಮ್ಮ ದೊಡ್ಡಪ್ಪ, ನಮ್ಮ ತಾಯಿ, ನನ್ನ ಹೆಂಡತಿ ಅಂತಕ್ಕಂಥನ್ನು ಲೆಕ್ಕಕ್ಕಿಡದೆ ಅವರ ಹೆಣವನ್ನು ಮುಟ್ಟಕ್ಕೂ ಬರದೆ ಯಾರೋ ಸಂಸ್ಕಾರ ಮಾಡಿಬಿಟ್ರೆ ಸಾಕಪ್ಪ, ತೊಗೊಂಡೋಗಿ ಯಾರೋ ಗುಂಡಿ ಮುಚ್ಚಿದ್ರೆ ಸಾಕು, ಅಗ್ನಿ ಸ್ಪರ್ಶ ಮಾಡಿ ಬಂದರೆ ಸಾಕು ಅನ್ನೋ ಲೆವೆಲ್ಗೆ ಬಂದಿದ್ರು. ಅದು ಬರೋದಕ್ಕೆ ಕಾರಣ ಕೊರೋನಾ ವೈರಸ್ಸಿನ ಭಯ.
ಭಾವನೆಗಳು ಸತ್ತೋಗಿರಲಿಲ್ಲ, ಭಾವನೆ ಇತ್ತು. ಆದರೆ ನನಗೆಲ್ಲ ಅಂಟ್ಕೊಂಡ್ಬಿಡ್ತದೋ, ನಾನೆಲ್ಲ ಹೊರ್ಟೋಗ್ಬಿಡ್ತೀನೋ, ನನ್ನ ಜವಾಬ್ದಾರಿಗಳು ಭಾಳಷ್ಟು ಇದೆಯಲ್ಲ, ನಾನೇನು ಮಾಡಬೇಕು ಅಂತಕ್ಕಂಥ ಕಾರಣಕ್ಕಾಗಿ ಬೇಕಾದಷ್ಟು ಜನ ಅಲ್ಲಿಗೆ ಹೋಗಲೇ ಇಲ್ಲ. ಈ ಭಯ ಅವರನ್ನು ದೂರಕ್ಕಿಡ್ತೇ ಹೊರತು ನಿಜವಾಗೂ ಕೂಡ ಈ ಭಯ ಇಲ್ದಿದ್ದರೆ ಖಂಡಿತ ಭಾವನೆಗಳು ಉಳಿತಿದ್ವು, ಬೆಳೀತಿದ್ವು. ಆ ಭಯದ ಕಾರಣದಿಂದಾಗಿ ಈ ಘಟನೆಗಳು ಸಂಭವಿಸಿದೆ.
ಅಂದರೆ ಸರ್, ಆ ಸಮಯದಲ್ಲಿ ಲಕ್ಷಾಂತರ ಜನ, ಅಂದರೆ ಕೋಟ್ಯಾಂತರ ಜನ ಅಂತ ಅನ್ಬೋದು, ಅವರ ಒಂದು ಬದುಕು ಮೂರಾ ಬಟ್ಟೆ ಆಗೋಯ್ತು. ಉದ್ಯೋಗಗಳು ಹೋಗ್ಬೋದು, ಮತ್ತು ಅವರ ನಂಬಿಕೆಗಳು ಸತ್ತು ಹೋಗ್ಬಿಟ್ವು. ನಾವು ಈ ಥರ ಬದುಕ್ಬೋದು, ಯಾವುದೋ ಒಂದು ವ್ಯಾಪಾರ ಮಾಡ್ತಾ ಇರ್ತಾರೆ, ಆ ಕರೋನಾ ಟೈಮಲ್ಲಿ ಆ ವ್ಯಾಪಾರನೇ ಸತ್ತೋಗಿರೋದು. ಆ ಕರೋನಾ ಬಂದಾಗಿಂದ ಈಗಲೂ ಎಷ್ಟೋ ಸಂಸಾರಗಳು ಅವರು ಇನ್ನೂ ನಿಲ್ಲಕ್ಕಾಗ್ತಾ ಇಲ್ಲ. ಅಂದರೆ ಅವರ ಆರ್ಥಿಕ ಸ್ಥಿತಿಗಳು ಗುಣಮಟ್ಟ ತಲುಪೋದಕ್ಕೆ ಆಗ್ತಾಯಿಲ್ಲ, ಹಿಂದಿನ ಸ್ಥಿತಿಗೆ ತಲುಪೋದಕ್ಕೆ ಆಗ್ತಾ ಇಲ್ಲ. ಆ ಲೆಕ್ಕದಲ್ಲಿ ಅಂದರೆ ಕೋಟ್ಯಾಂತರ ಜನರ ಜೀವನನೇ ಅಸ್ತವ್ಯಸ್ತ ಆಗೋಯ್ತಲ್ವಾ? ಅಂದರೆ ಆ ಪಾಪದವ್ರಿಗೂ ಆ ಥರ ಆಯಿತು, ದುಡ್ಡಿರೋರ್ಗೆ ಏನೂ ಸಮಸ್ಯೆ ಆಗಲಿಲ್ಲ ಆಗ, ಅದು ಯಾಕಾಯಿತು ಅಂತ.
ಇದು ಇದರ ಮೂಲ ಪ್ರಶ್ನೆಗೆ ಹೋದಾಗ ನಿಜಕ್ಕೂ ನಾವು ಅಂದ್ಕೊಳ್ತೀವಿ, ಹೋದವರಂತಹ ಯಾರ್ಯಾರು ಉಳ್ಕೊಂಡಿದ್ದಾರೆ, ಯಾರ್ಯಾರು ಹೋಗಿದ್ದಾರೆ, ಆ ಹೋದವ್ರದ್ದು ಉಳಿದವರ ಒಂದು ಇದನ್ನು ಲೆಕ್ಕ ತಗೊಂಡಾಗ ನಾವು ಯಾರನ್ನು ಕೂಡ ಕರೆಕ್ಟಾಗಿ ಅಧ್ಯಯನ ಮಾಡೋಕ್ಕಾಗಿಲ್ಲ. ಯಾರ್ಯಾರ ಪೂರ್ವ ಕರ್ಮ ಸಿದ್ಧಾಂತಗಳು ಏನೇನಿದೆಯೋ ಅದನ್ನು ಅನುಭವಿಸ್ಬೇಕಾಗಿತ್ತೋ ಏನೋ ಅದು ನಡ್ಕೊಂಬಂದಿದೆಯೇ ಹೊರತು ನಾವು ಯಾರನ್ನು ಮೀಟ್ರಿಟ್ಟು ಚೆಕ್ ಮಾಡೋಕ್ಕಾಗಿಲ್ಲ. ಇಂಥ ವ್ಯಕ್ತಿ ಇಂಥವನು ಇವನು ಹೋಗ್ಬಾರ್ದಾಗಿತ್ತು ಅಂತ ನಾವು ಅಂದ್ಕೊಂಡಿದ್ದೀವಿ. ಅವರ ಪ್ರಾರಬ್ಧ ಕರ್ಮಗಳು ಏನೇನು ಅವರನ್ನು ಬಾಧಿಸಿತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಅದು ಹೋಗಿರೋದು ಹೋಗಿದೆ. ಎಷ್ಟೋ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ, ಎಷ್ಟೋ ದುರ್ಘಟನೆಗಳು ಘಟನೆಗಳು ಸಂಭವಿಸ್ತಕ್ಕಂಥ ಸಂದರ್ಭದಲ್ಲಿ ಇದರಲ್ಲಿ ಯಾರೂ ಉಳಿದಿರೋಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡ ಒಂದು ವಾಹನದಲ್ಲಿ ಒಂದಿಬ್ಬರು ಮೂವರು ಏನೊಂದು ತರಚಿರ ಗಾಯ ಇಲ್ಲದೆ ಬಚಾವಾಗಿರ್ತಕ್ಕಂಥ ಉದಾಹರಣೆಗಳನ್ನು ನೋಡ್ತೀವಿ. ಅದು ವಿಧಿ ಬರಹ ಅಂತಲೇ ಹೇಳಬೇಕಾಗತ್ತೆ. ಯಾರನ್ನು ಉಳಿಸ್ಕೋಬೇಕಾ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಇದು ಮಾಡ್ಕೊಂಡು ಹೋಗ್ತಿದೆಯೇನೋ ಅಂತಕ್ಕಂಥ ಭರವಸೆಯನ್ನು, ನಂಬಿಕೆಯನ್ನು ಇಟ್ಟು ನಾವು ಬದುಕಬೇಕಾಗತ್ತೆ ಅಷ್ಟೆ.
ಅಂದರೆ ಈಗ ಸಂಪಾದನೆ ಮಾಡೋದಕ್ಕಿಂತ ನಾನು, ನನ್ನ ಮಕ್ಕಳು, ನನ್ನ ಮರಿ ಮೊಮ್ಮಕ್ಕಳು ತಿನ್ನಲಿ ಅಂತ ನಾವು ಮನುಷ್ಯ ಏನು ಕಷ್ಟ ಬಿದ್ದು ಇನ್ನೊಬ್ಬರಿಗೆ ಮೋಸ ಮಾಡಿ ಸಂಪಾದನೆ ಮಾಡ್ತಾನೆ, ಆ ಸಂಪಾದನೆ ಅನ್ನೋದು ನೀನು ಸತ್ತಾಗ ಅದು ಶೂನ್ಯ ಆಗತ್ತೆ ಅಂತ ತೋರಿಸ್ಕೊಡೋದಕ್ಕೂ ಭಗವಂತ ಇದನ್ನು ಮಾಡಿದಾನೆ ಅಂತ ಅನ್ಕೋಬೋದು.
ಖಂಡಿತ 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 ಖಂಡಿತ.
kalajnana ದಲ್ಲಿ ಆ ಥರ ನಾವು ಅನ್ಕೋಬೋದು. ಸರಿ, ಕರೋನಾ ಸಮಯದಲ್ಲಿ ಯಾಕೆ ಆ ಥರ ಆಯಿತು ಅನ್ನೋ ಪ್ರಶ್ನೆಗೆ ಕೆ ಗುರುದೇವ್ ಸರ್ ಅವರಿಂದ ಅದ್ಭುತವಾದ ಒಂದು ವಿಶ್ಲೇಷಣೆ ಬಂತು. ಧನ್ಯವಾದಗಳು.
ನಮಸ್ಕಾರ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.